Yamaraja ನು ನಾಯಿಯ ರೂಪವನ್ನು ಏಕೆ ತೆಗೆದುಕೊಂಡನು? ವಾಸ್ತವವಾಗಿ ಇದು Mahabharata ದ ಕೊನೆಯಲ್ಲಿ ಐದು Pandavaru ಸ್ವರ್ಗಕ್ಕೆ ಹೋಗುತ್ತಿರುವಾಗ ಇದ್ದಕ್ಕಿದ್ದಂತೆ ಅವರ ಜೊತೆಯಲ್ಲಿ ನಾಯಿಯೊಂದು ಬಂದಿತು. ಮಾರ್ಗವು ತುಂಬಾ ಕಷ್ಟಕರವಾಗಿತ್ತು. ಇದರಿಂದಾಗಿ ಧರ್ಮರಾಜ ಯುಧಿಷ್ಠಿರನನ್ನು ಹೊರತುಪಡಿಸಿ ಎಲ್ಲಾ Pandavaru ಒಬ್ಬೊಬ್ಬರಾಗಿ ಬ್ರಹ್ಮಲೋಕಕ್ಕೆ ಹೊರಟರು. ಯುಧಿಷ್ಠಿರನು ನಾಯಿಯೊಂದಿಗೆ ಸ್ವರ್ಗದ ಕಡೆಗೆ ಸಾಗುತ್ತಿದ್ದನು. ಕೊನೆಗೆ ನಡೆಯುತ್ತಾ ಸ್ವರ್ಗದ ಹೆಬ್ಬಾಗಿಲನ್ನು ತಲುಪಿದರು. ದ್ವಾರಪಾಲಕನು ಧರ್ಮರಾಜ ಯುಧಿಷ್ಠಿರಿಗೆ ಬಾಗಿಲು ತೆರೆದನು. ಯುಧಿಷ್ಠಿರನು ನಾಯಿಯನ್ನು ಮೊದಲು ಒಳಗೆ ಹೋಗುವಂತೆ ಆಜ್ಞಾಪಿಸಿದನು. ಆಗ ಕಾವಲುಗಾರರು ಅವನನ್ನು ಒಳಗೆ ಹೋಗದಂತೆ ತಡೆದರು. ಈ ನಾಯಿಯು ಸ್ವರ್ಗಕ್ಕೆ ಹೇಗೆ ಹೋಗಬಹುದು ಎಂದು ಹೇಳಿದರು. ಆಗ ಧರ್ಮರಾಜನು, ಈ ಮುಗ್ಧ ಜೀವಿಯು ಭೂಮಿಯಿಂದ ಇಲ್ಲಿಯವರೆಗೆ ನನ್ನ ಜೊತೆಗಿದೆ. ನಾನು ಅವನನ್ನು ಮಾತ್ರ ಬಿಟ್ಟು ಸ್ವರ್ಗಕ್ಕೆ ಹೋಗುವುದಿಲ್ಲ. ಇದರ ನಂತರ ಸ್ವರ್ಗದ ಮುಖ್ಯ ಕಾವಲುಗಾರನು ಹೇಳಿದನು, ನೀನು ನಿನ್ನ ಎಲ್ಲಾ ಒಳ್ಳೆಯ ಕಾರ್ಯಗಳ ಫಲವನ್ನು ಈ ನಾಯಿಗೆ ಕೊಟ್ಟರೆ ಅವನು ಸ್ವರ್ಗಕ್ಕೆ ಹೋಗಬಹುದು. ಆಗ ಯುಧಿಷ್ಠಿರನು ತನ್ನ ಎಲ್ಲಾ ಪುಣ್ಯ ಕಾರ್ಯಗಳ ಫಲವನ್ನು ಆ ನಾಯಿಗೆ ನೀಡಿದನು. ಆ ನಾಯಿ ತನ್ನ ನೈಜ ರೂಪದಲ್ಲಿ ಬಂದಿತು. ಅದು ನಿಜವಾಗಿ ನಾಯಿಯಲ್ಲ, ಆದರೆ Yamaraja ರು ನಾಯಿಯ ರೂಪವನ್ನು ಧರಿಸಿದ್ದರು.